ಸಿ ಒಂದು ಅಂದರೆ ಯಾವ ಥರ ಅಂತಂದರೆ, ಅಂದರೆ ನಿಮ್ಮ ಒಬ್ರು ಕೇಳಿದ್ರು, ಏನಪ್ಪ ನೀವು Dolly pictures ಬಿಟ್ಟರೆ ಬೇರೆ ಯಾರು ಮ- ಬೇರೆ ಕಡೆ ಮಾಡಲ್ವಾ ಅಂತ. ಬೇರೆ ಕಡೆ ಮಾಡಲ್ಲ, ನಾನು ಮಾಡಕ್ಕೆ ರೆಡಿ ಇದ್ದೀನಿ, ಯಾರು ಅಪ್ರೋಚ್ ಮಾಡಿದ್ದಿಲ್ಲ ಅಲ್ವಾ? ಒಂದು ಒಂದು ಒಬ್ಬ ಒಳ್ಳೆ ಪ್ರೊಡ್ಯೂಸರು ಈಗ ಟಗರುಪಲ್ಯ ಗೆದ್ದಾದ್ಮೇಲೂ ಏನು ನನಗೇನು ಆ ಥರದ್ದೇನು ಮುಗಿಬಿದ್ದು ಆಫರ್ಗಳ ಸುರಿಮಳೆ ಆ ಥರದ್ದೇನು ಇರಲಿಲ್ಲ. ಅಂದರೆ ಒಂದಷ್ಟು ಕೆಲವರು ಬಂದಿದ್ರು, ಅದು ಕತೆ ಚೆನ್ನಾಗಿರಲಿಲ್ಲ ಅಥವಾ ಅದು ಆಗಲಿಲ್ಲ. ಬಿಟ್ಟರೆ ಒಂದು ಒಳ್ಳೆ ಕತೆ ಅಥವಾ ಒಂದು ಒಳ್ಳೆ ರೆಗ್ಯುಲರ್ ಪ್ರೊಡ್ಯೂಸರ್ಸ್ ಅಂತ ಹೇಳ್ತೀವಿ, ಅವ್ರು ಯಾರು ನನ್ನ ಹತ್ರ ಏನು ಬಂದಿದ್ದಿಲ್ಲ. ಸೊ ಆಬ್ವಿಯಸ್ಲಿ ನಾನು ಒಳ್ಳೆ ಕತೆ ಒಳ್ಳೆ ಪ್ರೊಡ್ಯೂಸರ್ ಇದ್ದಾಗ ನಾನು ಮಾಡೇ ಮಾಡ್ತೀನಿ. ಅದು ನನ್ನ ಗೆಳೆಯ ಧನಂಜಯನೇ ಮಾಡಿದೆ ಅಂದಾಗ ಓಮ್ ಪ್ರೊಡಕ್ಷನ್ ನಾನೇ ಬೇಡ ಅಂತ ಅನ್ಲಿ ಅಂತ ಅಷ್ಟೇ. ಸೊ ಬೇಸಿಕ್ಲಿ ನಾನು ಹೇಳಿದ ಉದ್ದೇಶ ಏನು ಅಂತಂದರೆ, ಒಂದು ಒಳ್ಳೆ ಪ್ರತಿಭೆ ಅಥವಾ ಒಂದು ಒಳ್ಳೆ ಟೀಮ್ ಇದ್ದಾಗ ಪ್ರೊಡ್ಯೂಸರ್ಸು ಅವ್ರ ಮೇಲೆ ಇನ್ವೆಸ್ಟ್ ಮಾಡಲಿ ಅನ್ನೋ ಉದ್ದೇಶದಿಂದ ಹೇಳಿದೆ ಅಷ್ಟೇ. ಯಾಕಂದರೆ ನೋಡಿ, ನಾನು ಇಕ್ಕಟ್ ಸಿನಿಮಾ ಒಂದು ಟ್ವೆಂಟಿ ತರ್ಟಿ ಮನೇಲಿ ಅಷ್ಟು ಚೆನ್ನಾಗಿ ಸಿನಿಮಾ ಮಾಡಿದ್ದಾರೆ ಇವರು ಡೈರೆಕ್ಟರ್ಗಳು ಅಂತಂದರೆ, ಯಾರಾದರೂ ಪ್ರೊಡ್ಯೂಸರ್ಸು ನೋಡಿ, ಓ ಇವರು ಅಷ್ಟು ಚೆನ್ನಾಗಿ ಮಾಡಿದಾರಲ್ಲ, ಎರಡು ಗಂಟೆಗಳ ಕಾಲ ಒಂದು ಟ್ವೆಂಟಿ ತರ್ಟಿ ಮನೇಲಿ ಎಂಟರ್ಟೈನ್ ಮಾಡಿದಾರಲ್ಲ ಅಂದರೆ ಇವ್ರಿಗೆ ಇವರು ದೊಡ್ಡ ಸಿನಿಮಾ ಮಾಡಿದ್ರೆ ಚೆನ್ನಾಗಿ ಮಾಡ್ಬೋದಲ್ವ ಅಂತ ಎಷ್ಟು ಜನ ಬಂದರು ಪ್ರೊಡ್ಯೂಸರ್ಸ್ನ ಕೇಳಿ ಅವ್ರನ್ನ, ಡೈರೆಕ್ಟರ್ನ. I mean ಅಂದರೆ ಗೊತ್ತಾಯ್ತಲ್ವ ಯಾಕೆ ಹೇಳ್ತಾ ಇದ್ದೀನಿ ಅಂತ. ಸೊ ಅಂದರೆ ಒಂದೆಲ್ಲೋ ಪ್ರತಿಭೆ ಇದೆ ಅಂತಂದಾಗ ದಯವಿಟ್ಟು ಆ, ನಿರ್ಮಾಪಕರು ಅವ್ರನ್ನ ಅವ್ರ ಪ್ರ I mean ಗುರುತಿಸಿ ಅದನ್ನ ಆಫರ್ ಕೊಡಲಿ ಅನ್ನೋ ಉದ್ದೇಶದಿಂದ ಹೇಳಿದೆ ಅಷ್ಟೇ.
ಆಮೇಲೆ ಟ್ರೈಲರ್ ಲಾಂಚ್ಗೆ ಧ್ರುವ ಸರ್ಜಾ ಅವ್ರನ್ನ ಕರೆದಿದ್ರಿ, ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ದಾರೆ ಟ್ರೈಲರ್, ಅದ್ರ ಬಗ್ಗೆ ಹೇಳೋದು.
ಅದನ್ನ ಆಲ್ವೇಸ್ ಗ್ರೇಟ್ಫುಲ್ ಧ್ರುವ ಸರ್ಗೆ. ಅಂದರೆ ಅವರು ನಂಗೆ ಇನ್ನೂ ನೆನಪಿದೆ, ಆ ಇಕ್ಕಟ್ ಸಿನಿಮಾ ಆಗಲಿ ಅಥವಾ ನಂದು ಹನಿಮೂನ್ ಅಂತ ಒಂದು ವೆಬ್ ಸೀರೀಸ್ ಇದೆ, ಜಿಯೋ ಹಾಟ್ಸ್ಟಾರಲ್ಲಿದೆ ನೋಡಿ, ಅದು ನಾನೇ ಬರೆದಿದ್ದು ಹನಿಮೂನ್ ಅಂತ ಸೀರೀಸು.
ಅಲ್ಲಿ ಮೇಡಮ್ ಕ್ವಶನ್.
ಅದು ನೋಡಿ ನನಗೆ ಫೋನ್ ಮಾಡಿದರು ಧ್ರುವ ಸರು, ಏ ನೋಡಿದೆ ಮಜವಾಗಿತ್ತು, ಏನು ಚೆನ್ನಾಗಿ ಮಾಡಿದಿರ, ನಾವು ನಮ್ಮ ವೈಫ್ ಇಬ್ಬರು ಕೂತ್ ನೋಡಿ ಎಂಜಾಯ್ ಮಾಡಿದ್ವಿ ಸಿನಿಮಾನ ಅಂತ. ಅದಂದರೆ ಸಿಕ್ ಸಿಕ್ದಾಗಲೆಲ್ಲ ನಾನು ಕೇಳ್ತಾ ಇರ್ತಾರೆ, ಬ್ರೋ ಪಾರ್ಟ್ ಟು ಮಾಡಿ, ಇದು ಸೀಸನ್ ಟು ಮಾಡಿ, ಸೀಸನ್ ಟು ಮಾಡಿ ಅಂತ. ಆಮೇಲೆ ಮದುವೆ ಆದಮೇಲೆ ಅದನ್ನ ರೇಗಿಸ್ತಾ ಇರ್ತಾರೆ, ಬಿಡಿ ಇನ್ಯಾಕೆ ಮಾಡ್ತೀರಾ, ರಿಯಲ್ ಆಗಿ ಹನಿಮೂನ್ ಮಾಡ್ತೀರಲ್ಲ, ಇನ್ನು ಸೀಸನ್ ಟು ಮಾಡಲ್ಲ ಬಿಡಿ ನೀವು ಅಂತ. ಒಂದು ಅಂದರೆ ನಾನು ಆ ವಿಚಾರದಲ್ಲಿ ನಾನು ಗ್ರೇಟ್ಫುಲ್ ಇದ್ದೀನಿ ಧ್ರುವ ಸರ್ಗೆ. ಯಾಕೆಂತಂದರೆ ಅದನ್ನು ನೋಡಿ ಮುಕ್ತವಾಗಿ ಅಂದರೆ ಪ್ರತಿ ಒಂದು ಟೈಮ್ ಆಗ್ತಾ ಇದೆ ಟೈಮ್ ಆಗ್ತಾ ಇದೆ ಮುಗಿಸ್ಬಿಡೋಣ ಅಂತಂದಾಗ, ಇಲ್ಲ ಇಲ್ಲ ನಾನು ನೋಡಬೇಕು ಅಂತ ಒಂದು ಟೀಸರ್ನ ಹಾಕಿಸ್ಕೊಂಡು ಎಲ್ಲ ನೋಡಿ ಇಷ್ಟಪಟ್ಟು ಆಮೇಲೆ ನಾನು ನೋಡೇ ನೋಡ್ತೀನಿ, ಪ್ರೇರಣಾಪತಿಯಾಗಿ ಈ ಸಿನಿಮಾನ ಮತ್ತೆ ಪುನಃ ನೋಡೇ ನೋಡ್ತೀನಿ ಅಂತ ಹೇಳಿದ್ರು ಸರ್. ಸೊ ನಾನು ಧ್ರುವ ಸರ್ಗೆ ಆಲ್ಮೋಸ್ಟ್ ಗ್ರೇಟ್ಫುಲ್. ಈ ಮುಂಚೆ ಫಸ್ಟು ನಿಮಗೆ ಗೊತ್ತಿಲ್ಲ, ಎಷ್ಟು ಜನಕ್ಕೆ ನೆನಪಿದೆಯೇನೋ, ಯೂಟ್ಯೂಬಲ್ಲಿ ಲೂಸ್ ಕನೆಕ್ಷನ್ ಅಂತ ಒಂದು ಸೀರೀಸ್ ಬರ್ತಾಯಿತ್ತು. ನೀವು ಎಷ್ಟು ಜನಕ್ಕೆ ನೆನಪಿದೆ ನನಗೆ ಗೊತ್ತಿಲ್ಲ.
ಹ್ಞೂ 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 ಸರ್, ಹೌದು.
ಓಕೆ, ಆ ಲೂಸ್ ಕನೆಕ್ಷನ್ ಸೀರೀಸ್ ಮಾಡಿದವರು ಅವರೇ.
ಹಾಂ ಹಾಂ.
ಅದಾದಮೇಲೆ ಹಿಟ್ ರೋಮಿಯೋ ಅಂತ ಇನ್ನೊಂದು ಸೀರೀಸ್ ಮಾಡಿದರು. ಅದಾದಮೇಲೆ ಫಸ್ಟ್ ಅವರು ಸಿನಿಮಾ ಮಾಡಿದ್ದು ಇಕ್ಕಟ್ ಅಂತ. ಇಕ್ಕಟ್ ಸಿನಿಮಾ ನೋಡಿದಾರಲ್ವಾ? ಸೊ ಅದು ಅವ್ರ ಡೈರೆಕ್ಷನಲ್ಲಿ ನಾನು ಮಾಡಿದ್ದು ಫಸ್ಟ್ ಸಿನಿಮಾ ಇಕ್ಕಟ್ ಅಂತ. ಅದು ನಾವು ಲಾಕ್ಡೌನ್ ಟೈಮಲ್ಲಿ ಮಾಡಿದ್ದು ಸಿನಿಮಾ. ಸೊ ಅದಾದಮೇಲೆ ಅವರು ಇಲ್ಲ ದೊಡ್ಡದೇನೋ ಮಾಡಬೇಕು ಅಂತ, ಆ, ಸೊ ಒಂದು ಕತೆ ಹೇಳಿದರು ನನಗೆ. ಆ್ಯಕ್ಚುಲಿ ಹಂಗೆ ನೋಡಿದ್ರೆ ಇದು ನಾಲ್ಕನೇ ಕತೆ ನಾವು ಮಾಡಿರೋದು. ಫಸ್ಟ್ ಮೂರು ಕತೆ ಇಲ್ಲ, ಇದು ಬೇಡ, ಬಜೆಟ್ ತುಂಬ ಜಾಸ್ತಿ, ಇದು ಬೇಡ, ಇದು ಹಂಗಾಗುತ್ತೆ. ಸೊ Vidyapathi ದ್ ಕೂಡ ಇದು ಎರಡನೇ ವರ್ಷನ್ ಇದು ಸಿನಿಮಾದ್ದು. ಸೊ ಇದು ಫಸ್ಟ್ ಅವ್ರು ಬಂದು ನನಗೆ ಕತೆ ಹೇಳಿದಾಗ ಓಕೆ ಚೆನ್ನಾಗಿದೆ ಮಾಡೋಣ ಅಂತ ನಾನು ಹೇಳ್ತಾ ಇದ್ದೆ. ಆವಾಗ ಹಿಂಗೆ ಧನಂಜಯ್ ನಾನು ಮೀಟ್ ಆದಾಗ ಈ ಥರ ಇವರು ಒಂದು ಕತೆ ಅಂದ್ಕೊಂಡಿದ್ದಾರೆ, ಒಂದು ಸೂಪರ್ ಸ್ಟಾರ್ ಹೀರೋಯಿನ್ನು ಗಂಡ ಶೋಕಿ ಮಾಡ್ತಾ ಇರ್ತಾನೆ ಹೀರೋಯಿನ್ ಹೆಸರು ಹೇಳ್ಕೊಂಡು, ಹೀರೋಯಿನ್ಗೆ ಅವಮಾನ ಆಗೋಗುತ್ತೆ. ಆವಾಗ ಹೀರೋಯಿನು ಮನೆಯಿಂದ ಈಚೆ ಹಾಕ್ಬಿಡ್ತಾಳೆ. ಈಗ ಹೋಗೋ ಅವ್ನು ಹೊಡೆದ್ಬಿಟ್ಟು ಬಾ, ಅಲ್ಲಿವರೆಗೂ ನೀನು ಮನೆಗೆ ಸೇರಿಸಲ್ಲ ಅಂತ ಈ ಥರದ್ದೊಂದು ಕತೆ ಮಾಡ್ಕೊಂಡಿದ್ದಾರೆ ಅಂತ ನೋಡಿ. ಎಷ್ಟು ಇಷ್ಟು ಈ ಕತೆ ಇಷ್ಟೇ. ನಾನು ನಾನು ಇಲ್ಲಿ ಬಿ ಇಲ್ಲೇನು ನಾನು ಕತೆ ಬಿಟ್ಕೊಡ್ತಾ ಇದ್ದೀನಿ ಏನಿಲ್ಲ. ಇದು ನಿಮಗೆ ಕನ್ವಿನ್ಸಿಂಗ್ ಅನ್ಸಿದ್ರೆ ಈ ಪಾರ್ಟು ನೀವು ಥಿಯೇಟ್ರಿಗೆ ಬರ್ತೀರಾ ಅಲ್ವಾ? ಇದ್ರಲ್ಲಿ ನಾನು ಕತೆ ಬಿಟ್ಕೊಡೋದು ಆ ಥರದ್ದೇನಿಲ್ಲ. ಸೊ ಈ ಥರದೊಂದು ಕತೆ ಮಾಡ್ಕೊಂಡಿದ್ದಾರೆ ಅಂತ ನಾನು ಧನಂಜಯನಿಗೆ ಹೇಳಿದಾಗ, ಸೊ ಅವನು ಈ ಸಖತ್ತಾಗಿದೆ ಲೈನು, ಅವ್ರನ್ನ ಕೇಳು ಪ್ರೊಡ್ಯೂಸರ್ ಇದ್ದಾರಾ ಅಂತ, ಅವ್ರು ಇಲ್ಲಾಂದ್ರೆ ನಾನೇ ಪ್ರೊಡ್ಯೂಸ್ ಮಾಡ್ತೀನಿ ಅಂತ ಹೇಳು ಅಂತ ಹೇಳಿದ್ದ. ಸೊ ಅದು ಹಂಗೆ. ಸೊ ಧನ Dolly pictures ಹೇಗೆ ಬ ಇದು ಈ ಪ್ರೊಡ್ಯೂಸ್ ಮಾಡಿದ್ದು ಈ ಸಿನಿಮಾನ ಅಂದರೆ ಹೀಗೆ. ಸೊ ಇಶಾ ಮಸೀನ್ ನಾನು ಆಗಲೇ ಹೇಳ್ದಂಗೆ ಇಕ್ಕಟ್ ಸಿನಿಮಾ ಮಾಡಿ ನಂತರ ಇದು ಇದು ಅವ್ರದ್ದು ಎರಡನೇ ಸಿನಿಮಾ, ಥಿಯೇಟ್ರಿಕಲಿ ಫಸ್ಟ್ ಸಿನಿಮಾ ಅವ್ರದ್ದು Vidyapathi. ಅವರೇ ಎಡಿಟರ್ ಕೂಡ ಈ ಸಿನಿಮಾಗೆ. ಮತ್ತು ಈ ಸಿನಿಮಾಗೆ ಮ್ಯೂಸಿಕ್ ಡೈರೆಕ್ಟರ್ ಅಂದರೆ ಡಾಸ್ ಮೋಡ್ ಅಂತ, ನೀವು ಅವರು ಧೀರೇಂದ್ರ ದಾಸ್ ಅಂತ, ಅವ್ರದ್ದು ಸ್ಕ್ರೀನ್ ನೇಮು ಡಾಸ್ ಮೋಡ್ ಅಂತ. ಈಗ ಆಲ್ರೆಡಿ ನೀವು ಅವ್ರ ಸಾಂಗ್ಗಳು ಕೇಳಿದರೆ ಮದನಾರಿ ಸಾಂಗ್ ಇರ್ಬೋದು ಅಥವಾ ಅಯ್ಯೋ ವಿಧಿಯೇ ಸಾಂಗು. ಅದಲ್ಲದೆ ಒಂದು ಸಾಂಗ್ನ ನವನೀತ್ ಅಂತ ನಮ್ಮ Daredevil Mustafa cinema music direct ಮಾಡಿರಲ್ಲ, ಅವರು ಒಂದು ಸಾಂಗ್ನ ಈ ಸಿನಿಮಾಗೆ ಕಂಪೋಸ್ ಮಾಡಿದ್ದಾರೆ. ಮತ್ತು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು ಇದಕ್ಕೆ ವಾಸುಕಿ ವೈಭವ್ ಮತ್ತು ಡಾಸ್ ಮೋಡ್ ಇಬ್ಬರು ಸೇರ್ಕೊಂಡು ಕೆಲಸ ಮಾಡಿದ್ದಾರೆ ಈ ಸಿನಿಮಾಗೆ. ಸೊ ನಾನು ಹೇಳೋದು ತಂತ್ರಜ್ಞರ ಒಂದು ದಂಡು ಬಂದು ಕೂತು ನಮ್ಮ ಸಿನಿಮಾಗೆ ಕೆಲಸ ಮಾಡಿದ್ದಾರೆ. ಯಾಕಂದ್ರೆ ಅವ್ರ ಕಂಟೆಂಟ್ ನೋಡಿ ಇಷ್ಟ ಆಗಿ ಇಲ್ಲ ಇಲ್ಲ ಚೆನ್ನಾಗಿದೆ ಮಾಡೋಣ ಬನ್ನಿ ತಲೆ ಮಾಡೋಣ ಅಂತ. ಅಂದರೆ ನಮ್ಮ ನನಗೆ ಸಿನಿಮಾದಲ್ಲಿ ನಮಗೊಂದಿಷ್ಟು ಗೆಳೆಯರು ಅಂತ ಇರ್ತಾರಲ್ಲ, ಅವರೆಲ್ಲ ಸೇರಿಕೊಂಡು ಒಟ್ಟಿಗೆ ಇಲ್ಲ ಇಲ್ಲ ಮಾಡೋಣ ಅಂತ ಹೇಳಿ ಮಾಡಿದ್ದು ಸಿನಿಮಾ.